Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಇಷ್ಟು ದಿನ ಆದರೂ ಬರಲಿಲ್ಲ. ಸೊ ಈ ಒಂದು ಹಣ ಬರುತ್ತೋ ಇಲ್ವೋ ಅಥವಾ ಏನಾದರೂ ಗ್ರಾ ಗ್ಯಾರಂಟಿನೇ ಕ್ಲೋಸ್ ಮಾಡಿಬಿಟ್ರಾ ಅಂತ ಎಷ್ಟೊಂದು ಜನ ಮೆಸೇಜ್ ಮಾಡ್ತಿದ್ದೀರಾ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಮೇನ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಆನಂತರ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅರ್ಧಂಬರ್ಧ ವಿಡಿಯೋ ನೋಡಿಬಿಟ್ಟು ನಿಮಗೆ ಹೇಗೆ ಬೇಕು ಆ ರೀತಿ ಮೆಸೇಜನ್ನು ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆಂತಂದ್ರೆ ಕೆಲವೊಬ್ರು ಹೇಳಿರ್ತೀರಾ ಅಂತಂದ್ರೆ ಜಾಸ್ತಿ ಏನು ಹೇಳ್ತಿಲ್ಲ, ಅಲ್ಲೊಂದು ಇಲ್ಲೊಂದು ಅನ್ನೋ ರೀತಿ ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ಹೇಳ್ತಿರ್ತೀರಾ. ಸೊ ಫೇಕ್ ನ್ಯೂಸ್ ಕೊಡೋದಕ್ಕೆ ನಮಗೆ ಮಾಡೋದಕ್ಕೆ ಕೆಲಸ ಇಲ್ವಾ? ಸೊ ಯಾವುದೇ ಒಂದು ನ್ಯೂಸ್ ಆದರೂ ಕೂಡ ನಾವು ಬೇರೆ ಕಡೆನೇ ಕಲೆಕ್ಟ್ ಮಾಡಿಕೊಂಡು ನಿಜವಾದ ನ್ಯೂಸಾ ಅಥವಾ ಫೇಕ್ ನ್ಯೂಸ್ ಅನ್ನೋದನ್ನ ತಿಳ್ಕೊಳ್ದಲ್ಲೇ ನಾವು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ನಮಗೇನು ತಲೆ ಕೆಟ್ಟಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು ಫೇಕ್ ನ್ಯೂಸ್ ಅಂತ ಯಾರೆಲ್ಲ ಹೇಳ್ತೀರಾ ಸೊ ಅಂಥವ್ರಿಗೆ ಈ ಮಾತನ್ನ ಹೇಳಿದಂಥದ್ದು. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬರಲೇ ಇಲ್ಲ. ಸೊ ಈ ಒಂದು ಯೋಜನೆ ಕ್ಲೋಸ್ ಆಗ್ಬಿಡ್ತಾ ಅಂತ ಕೆಲವೊಬ್ಬರಿಗೆ ಡೌಟೇ ಬಂದಿದೆ. ಯಾಕೆಂತಂದ್ರೆ ಮೂರು ತಿಂಗಳಿಂದನೂ ಕೂಡ ಹಣ ಜಮಾ ಆಗದೆ ಇದ್ರೆ ಎಲ್ಲಾ ಮಹಿಳೆಯರು ಕೂಡ ಇದನ್ನೇ ಅಂದ್ಕೊಳ್ಳೋದು, ಮಹಿಳೆಯರಂತ ಅಲ್ಲ ಪುರುಷರು ಕೂಡ ಇದೇ ರೀತಿ ಮಾತಾಡೋದು. ಸೊ ಈ ಒಂದು ಹಣವನ್ನ ನಿಲ್ಸ್ಬಿಟ್ರು ಅಂತ ಅನ್ಸುತ್ತೆ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ. ಬಟ್ ಹಣ ನಿಲ್ಸಿರೋದು ಗ್ಯಾರಂಟಿ ಇಲ್ಲ. ಸೊ ಯಾಕೆಂತಂದ್ರೆ ಹಣ ಕೊಟ್ಟೇ ಕೊಡ್ತಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಸರ್ಕಾರದ ಗೆಲುವಿಗೆ ಕಾರಣ ಆಗಿದೆ ಅಂತ ಅಂದ್ರೆ ಅದನ್ನ ಹೇಗ್ ನಿಲ್ಲಿಸ್ತಾರೆ ಅಲ್ವಾ? ಸೊ ನಿಲ್ಸಿದ್ರೆ ಮುಂದೆ ನಡೆಯೋ ಎಲೆಕ್ಷನ್ ಅಲ್ಲಿ ಇವರು ಆಡಳಿತಕ್ಕೆ ಬರೋದಕ್ಕೆ ಆಗತ್ತಾ? ಸೊ ಹಾಗಾಗಿ ಹೇಳ್ತಿರುವಂತದ್ದು. ಬಟ್ ಇಲ್ಲಿ ತಡ ಮಾಡ್ತಾರೆ ಅಷ್ಟೇನೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯನ್ನ ನಿಲ್ಸೋದಿಲ್ಲ. ಅವ್ರು ಯಾವ ರೀತಿ ಐದು ವರ್ಷ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ, ಸೊ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಹಣ ಜಮಾ ಆಗಿಲ್ಲ ಯಾಕೆ ಅಂತ ಕೇಳೋರಿಗೆಲ್ಲ ಪ್ರಶ್ನೆಗೆ ಉತ್ತರ ಏನಂತ ಅಂದ್ರೆ, ಇದೇ ತಿಂಗಳ ಅಂತ ಅಂದ್ರೆ ಫೆಬ್ರವರಿ ಹದಿನಾರನೇ ತಾರೀಕು ಹಣ ಬಿಡುಗಡೆ ಮಾಡೋದಾಗಿ ಮಾಹಿತಿ ಓಡಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕು ಹದಿನಾರನೇ ಕಂತಿನ ಬಿಡುಗಡೆ ಮಾಡ್ತೀವಿ, ಆ ನಂತರ ಮತ್ತೆ ಹದಿನೇಳನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹದಿನೇಳರ ಹದಿನೇಳನೇ ಕಂತಿನ ಹಣದ ಮಾಹಿತಿ ಅಂತಂದ್ರೆ ಅದ್ರ ಬಗ್ಗೆ ಟಾಪಿಕ್ನೇ ಬಿಟ್ಟರೆ ಹದಿನಾರನೇ ಕಂತಿನ ಹಣವನ್ನ ಸದ್ಯಕ್ಕೆ ನೋಡ್ಕೋಬೇಕಾಗಿರುವಂತದ್ದು. ಸೊ ಆ ಒಂದು ದಿನಾಂಕ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಕಾದು ನೋಡಬೇಕಾಗಿದೆ. ಯಾಕೆಂತಂದ್ರೆ ನಾವು ಏನೇ ಹೇಳಿದ್ರು ಕೂಡ ಹದಿನಾರನೇ ತಾರೀಕು ಹಣ ಬಿಡುಗಡೆ ಆದಾಗ್ಲೇನೆ ಗ್ಯಾರಂಟಿ ಆಗೋದು. ಇಲ್ಲಿ ಬಿಡುಗಡೆ ಮಾಡೋದನ್ನ ಮಾಡ್ಬಿಟ್ರು ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು, ಸೊ ಈ ರೀತಿ ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ಮಾಡ್ಬಿಟ್ರು. ಕೆಲವೊಬ್ಬರಿಗೆ ಹಣ ಬಂತು, ಇನ್ ಕೆಲವೊಬ್ಬರಿಗೆ ಹಣ ಬಂದಿಲ್ಲ. Majority of ninety nine percent ಪರ್ಸನ್ಗೆ ಬಂದಿಲ್ಲ. ಎಲ್ಲೋ ಒಂದು ಫೋರ್ ಟು ಫೈವ್ ಪರ್ಸೆಂಟ್ ಏನು ಫಲಾನುಭವಿಗಳಿದ್ದಾರೆ, ಸೊ ಅಂಥವ್ರಿಗೆ ಮಾತ್ರ ಬಂದಿದ್ದಂಥದ್ದು. ಸದ್ಯಕ್ಕೆ ಇವಾಗ ಹದಿನಾರನೇ ತಾರೀಕು ಹಣ ಬಿಡುಗಡೆ ಮಾಡ್ತೀವಿ, ಹದಿನಾಲ್ಕು ಹದಿನಾರು ಅಥವಾ ಹದಿನಾರರ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿವರೆಗೂ ಕೂಡ ನಾವು ವೇಟ್ ಮಾಡಿ ನೋಡಬೇಕಾಗುತ್ತೆ. ಹಣ ನಮ್ಮ ಖಾತೆಗೆ ಬಂದಾಗ್ಲೇನೆ ಗ್ಯಾರಂಟಿ ಆಗುವಂಥದ್ದು. ಸೊ ನಾವು ಏನೇ ಇನ್ಫಾರ್ಮೇಷನ್ ಕೊಟ್ಟರು ಕೂಡ ನಮ್ಗನ್ಸೋದು ಅಷ್ಟೇನೆ, ಏನಂತಂದ್ರೆ ನಮ್ಮ ಖಾತೆಗೆ ಹಣ ಬಂದಾಗ್ಲೇನೆ ಹಣ ಬಿಡುಗಡೆ ಆಗಿದೆ ಅನ್ನೋ ಒಂದು ಗ್ಯಾರಂಟಿ. ಸೊ ಇಲ್ಲ ಅಂತ ಅಂದ್ರೆ ನಮ್ಗೆ ತಾನೇ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಏನೋ ಬರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀವಿ, ಈ ಒಂದು ದಿನಾಂಕಕ್ಕೆ ಬಿಡುಗಡೆ ಆಗುತ್ತೆ, ಸೊ ಈ ರೀತಿ ಮಾಹಿತಿ ಬಂದಿದೆ ಇವತ್ತು ಅಂತ. ಬಟ್ ಹಣ ಬಿಡುಗಡೆ ಆಗೋದು ಹದಿನಾರನೇ ತಾರೀಕು ಅಂತ ಹೇಳಿದರೆ ಅಲ್ಲಿವರೆಗೂ ನಾವು ವೇಟ್ ಮಾಡಲೇಬೇಕಾಗುತ್ತೆ. ಸೊ ಆ ನಂತರ ನಮ್ಗೆ ಏನಿದ್ರು ಕೂಡ ಬೇರೆ ಮಾಹಿತಿ ಅಂತ ಅಂದ್ರೆ ಬಂದಿದ್ಯಾ ಇಲ್ವಾ, ಸೊ ಎಷ್ಟು ಜಿಲ್ಲೆಗಳಿಗೆ ಹೋಗಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಹೋಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುವಂಥದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.